NDA ಮೈತ್ರಿಕೂಟದ ಸ್ಟಾರ್ ಪ್ರಚಾರಕರೊಬ್ಬರ ಬಿಹಾರ ಪ್ರವೇಶ ಅದೇ ಮೈತ್ರಿಕೂಟದ ಮುಖ್ಯಸ್ಥರಾದಂಥ ನಿತೀಶ್ ಕುಮಾರ್ ಅವರಲ್ಲಿ ಆತಂಕ ಸೃಷ್ಟಿ ಮಾಡೋದಕ್ಕೆ ಏನು ಕಾರಣ? ಬಿಜೆಪಿಯ ಬ್ರಹ್ಮಾಸ್ತ್ರ ಅಂತಾನೆ ಪರಿಗಣಿಸಲಾದಂಥ ಆದಿತ್ಯನಾಥ್ ಪ್ರಚಾರ ಎದುರಾಳಿ ತೇಜಸ್ವಿ ಯಾದವ್ ಅವರ ಮುಖದಲ್ಲಿ ಮಂದಹಾಸ ಮೂಡಿಸಿದ್ಯಾಕೆ? ಬಿಹಾರದ ಈ ಬಾರಿಯ ಚುನಾವಣಾ ಕಣದಲ್ಲಿ ಗೆಲುವನ್ನ ನಿರ್ಧಾರ ಮಾಡೋದು ಅಭಿವೃದ್ಧಿಯ ಚರ್ಚೆನ ಅಥವಾ ಧಾರ್ಮಿಕ ಧ್ರುವೀಕರಣದ ತಂತ್ರನ? ಆದಿತ್ಯನಾಥ್ ಅವರ ಹಿಂದುತ್ವದ ಅಜೆಂಡಾ ಬಿಜೆಪಿಗೆ ಹಿಂದೂ ಮತಗಳನ್ನು ತರೋದಕ್ಕಿಂತ ಹೆಚ್ಚಾಗಿ ಮಹಾಗಠಬಂಧನಕ್ಕೆ ಮುಸ್ಲಿಂ ಮತಗಳು ಬರೋದಕ್ಕೆ ನೆರವಾಗತ್ತಾ? ತಮ್ಮದೇ ಮಿತ್ರ ಪಕ್ಷ ಹೆಣೆದಂಥ ರಾಜಕೀಯ ಚಕ್ರವ್ಯೂಹದಲ್ಲಿ ನಿತೀಶ್ ಕುಮಾರ್ ಅವರು ಸಿಲುಕಿದಾರ? ಇದರಿಂದ ಹೊರಬರೋದಕ್ಕೆ ಅವ್ರ ಮುಂದಿರುವಂಥ ದಾರಿ ಯಾವುದು? ಬಿಹಾರ ರಾಜಕೀಯದಲ್ಲಿ MY ಸಮೀಕರಣ ಮುರಿಯೋದಕ್ಕೆ ಪ್ರಯತ್ನಿಸ್ತಾ ಇರುವಂಥ ತೇಜಸ್ವಿ ಯಾದವ್ಗೆ ಆದಿತ್ಯನಾಥ್ ಪ್ರಚಾರ ವರದಾನ ಆಗ್ಲಿದೆಯಾ? ಒಬ್ಬ ನಾಯಕನ ಪ್ರಚಾರದ ಶೈಲಿನೇ ವಿರೋಧಿ ಪಾಳ್ಯದ ಗೆಲುವಿಗೆ ಸುಲಭದ ದಾರಿ ಮಾಡಿಕೊಡ್ತಾ ಇದೆಯಾ? ಬಿಹಾರದ ಚುನಾವಣಾ ಅಖಾಡದಲ್ಲಿ ಆದಿತ್ಯನಾಥ್ ಎಂಟ್ರಿ ರಾಜಕೀಯ ಸಮೀಕರಣಗಳನ್ನೇ ಬುಡಮೇಲ್ ಮಾಡಿರುವ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಇವುಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.